ಕೆಲಸ ಮಾಡ್ದ ನೀನು ಕೆಲಸ ಮಾಡ್ತಲ್ಲ. ಯಾ ಮುನ್ನೂರು ರೂಪಾಯಿ ತಗೊಂಡ ಐದು ಹತ್ತು ಒಂದು ರೂಪಾಯಿ ಕೊಡಂಗಿಲ್ಲ. ಮಾಡ್ತಿದ್ರೆ ಮಾಡು, ಇಲ್ಲ ಇವತ್ತೊಂದಿನ ನಾಳೆಗೆ. ಅದಕ್ಕೆ ಇದು ಹಾಕ್ಬೇಕು ಮತ್ತ ಅಲ್ಲಿ ಕಿಲಿಪ್ ಹಾಕ್ಬೇಕು. ಅವೇ ಬ- ಅವೇ ಹತ್ತು ರೂಪಾಯಿ ಹಾ ಕೊಟ್ಟು ಹೋಗ್ಯಾನ. ಮತ್ತೆ ನಾಳೆ ಹಾಕ್ತೀನಿ. ಬಾಜು ಮನೆ ಒಳಗೆ ಹಾಕ್ತೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ?
ಒಯ್ತು ಹೊಸ.
ಹ್ಞೂ ಹ್ಞೂ ಹ್ಞೂ
ಅಂಗಡಿಗೆ ಹೋದ ಇನ್ನ ಅಂದರ್ ಕ್ವಾರ್ಟರ್ ಕೊಡೋಲ್ಲ ಗ್ಯಾರಂಟಿ. ಮತ್ತೊಂದು ಹೋಗಿ ಮಾಡ್ತಾರ. ಕಿಲಿಪ್ ಹಾಕ್ಬೇಕು ನೋಡಪ್ಪ. ಕಿಲಿಪ್ ಹಾಕಿ ಹೋಗಿ. ಆವರ್ ಇಲ್ಲಿ ಬರ್ರಿ. ಏನ್ ಅಣ್ಣ ನೀ ಏನ್? ನಾನೇ ಹಾಕ್ತೀನಿ ಬಾಜು ಮನೆ ತೋರಿಸ್ತೀನಿ.
ಹಾಯ್, ಹಲೋ, ನಮಸ್ಕಾರ. ಲೈಕ್ ಡನ್. ಧನ್ಯವಾದಗಳು, ಧನ್ಯವಾದಗಳು. ಊಟ ಆಗ್ಯಾದ್ರಿ ನಮ್ದಾಗಿದ್ರಿ? ಹ್ಞೂ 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 ಹ್ಞೂ.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಉತ್ತರಿ, ಚಪಾತಿ, ಸಾರು, ಅನ್ನ, ಪಲ್ಯ. ಹ್ಞೂ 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 ನೀವೇನು ಮಾಡ್ರಿ? ಹ್ಞೂ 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 ಪ್ರೀತಿ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕ ಹೋಗು ಎಂದ. Chapati bhaji okay, super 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 super. ಎಲ್ಲರೂ ಹೈಡಲ್ಲಿ ಯಾರ್ಯಾರು ಇದ್ದೀರಾ ಬೇಗ ಬೇಗ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹ್ಞೂ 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 ಪ್ರೀತಿಯ ಪರಿವಾಳ ಹರಿಹೋಯ್ತ ಗೆಳೆಯ, ಮನಸ್ಸಿಗೆ ತಳಮಳ ಆಗಿ ಹೋಯ್ತ ಗೆಳೆಯ, ಮರಿ ಅಂದರೆ ಹಂಗ ಮರೆಯಲಿ ಗೆಳೆಯ. ದೇವ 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 ದೇವ. ಹೈಡಲ್ಲಿರೋರು ಬೇಗ ಬೇಗ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. Sanjeevini Tambe Vijayapura ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಬೇಗ ಬೇಗ ಲೈವಿಗೆ ಲೈಕ್ ಕೊಡಿ, ನಮ್ಮ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹ್ಞೂ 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 ಮುಗಿಲ ಬಾನಗಲ ಓಲೆಯಲಿ ಹೃದಯ ಇರುವೆ ನೀಡಿರುವೆ ಓದುವೆಯ ಓದುವೆಯ, ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ, ಇದು ಓದೋ ಓಲೆ ಎಲ್ಲ ಬರೆದುಕೋ, ನನ್ನ ಜೀವ ನಿನ್ನದೇ ಅದಕ್ಕೋ. ಹ್ಞೂ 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 ಹದಿನೇಳು ಜನ ಹೈಡಲ್ಲಿ ಇದ್ದರೆ. ಬನ್ನಿ ಬನ್ನಿ ಬನ್ನಿ. ಬರೋದಿಲ್ಲ ಅವ್ರು, ಬರೀ ಸುಮ್ಮನೆ ನೋಡ್ಕೊಂಡು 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 ಹೋಗ್ತಾರೆ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ ಎಲ್ಲರೂ. ಅವಿನಾಶಣ್ಣವರು ಬಂದರು. ಹೈರಿ ಅಕ್ಕ, ಊಟ ಆಯ್ತಾ? ಊಟ ಆಗ್ಯದ್ರಿ, ನಿಮ್ದಾಗ್ಯದ್ರಿ? ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿರಿ, ವಿಡಿಯೋಗಳನ್ನು ನೋಡಿರಿ, ಸಪೋರ್ಟ್ ಮಾಡಿ. ಹ್ಞೂ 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 ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಫುಲ್ ಶನ್ ಹಾಯ್ ಅಕ್ಕ, ಲೈಕ್ ಡನ್ನ. ಊಟ ಆಯ್ತಾ? ಊಟ ಆಗ್ಯದ್ರಿ, ನಿಮ್ದಾಗಿದ್ರಿ? ಪೂಜಾ ಸಿಸ್ಟರ್ ಊಟ ಆಯ್ತಾ ಅಂತ ಕೇಳಕತ್ತಾರ ನೋಡ್ರಿ ಅವಿನಾಶಣ್ಣವರು. ಈ ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಟೈಮ್ ಇದ್ದಾಗ ಟೈಮ್ ಇದ್ದಾಗ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಮುಗಿಲ ಬಾನಗಲ ಓಲೆಯಲ್ಲಿ ಹೃದಯ ಇರುವೆ ನೀಡಿರುವೆ ಓದುವೆಯ ಓದುವೆಯ. ಓಕೆ ಸಿಸ್ಟರ್, ನಿಮ್ಮ ಫೋಟೋ ಹಂಗೆ ಬರಸ್ ಇದೆ. ಸುಮ್ರಿ ಸುಮ್ ಚೆಕ್ ಮಾಡತ್ತೀನಲ್ಲ ಆ ಥರ. ನನ್ನ ಡಿ ಪಿ ಯಾರು ಲೈಕ್ ಮಾಡಲ್ಲ, ಅದಕ್ಕೆ ನಾನು ಯಾರಿಗೂ ಲೈಕ್ ಕೊಡಲ್ಲ. ಅಯ್ಯೋ ದೇವಾ. ಬೇಗ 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 ಬನ್ನಿ, ನಮ್ಮ ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ. ಓಹೋ ಹೋ ಹೋ ಹೋ, fresh like done sis. ಕೊಡ್ರಿ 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 ಕೊಡ್ರಿ. ಅಲ್ಪ ಸ್ವಲ್ಪ ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡ್ರಿ, ಸಪೋರ್ಟ್ ಮಾಡಿರಿ. ಎಲ್ಲಿ ಮೋನೋ ರೀ, ನಾ ವಾಚ್ ಟೈಮೇ ಆಗಿಲ್ಲ, ಎಲ್ಲಿ ಮೋನೋ ಆಗುತ್ತೆ? ನಮ್ಮ ಚಾನಲ್ ಸ್ಟಾರ್ಟ್ ಮಾಡಿ ಆರು ತಿಂಗಳಾಯ್ತು ರೀ ಈಗ. ಆರು ತಿಂಗಳಾಯ್ತು, ಇನ್ನು ಆರು ತಿಂಗಳು ಬಾಕಿ ಐತ್ರಿ, ಅದ್ರೊಳಗೆ ಮಾಡ್ಕೋಬೇಕು.
ಮಾಡ್ರಿ ಮಾಡ್ರಿ, ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋಗಳನ್ನು ನೋಡ್ರಿ. ಆಗಿಲ್ವಾ ಸಿಸ್ಟರ್? ಆಗಿಲ್ರಿ, ಆಗಿಲ್ಲ ಆಗಿಲ್ಲ ಆಗಿಲ್ಲ. ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ಎಲ್ಲ ನೋಡಿ ಸಪೋರ್ಟ್ ಮಾಡಿ ಸಿಸ್ಟರ್. ಖಂಡಿತ ಹುನ್ರಿ ಹುನ್ರಿ ಹುನ್ರಿ. ಹ್ಞೂ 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 ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಹ್ಞೂ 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 ಆಗುತ್ತೆ ರೀ, ಸಪೋರ್ಟ್ ಮಾಡಿದರೆ ಆಗುತ್ತೆ. ಹ್ಞೂ ಹ್ಞೂ ಡೈಲಿ ವಿಡಿಯೋಸ್ ಹಾಕ್ತಾ ಇರಿ ಸಿಸ್ಟರ್. ನೋಡ್ಬೇಕ್ರಿ, ಜಾಸ್ತಿ ವಿಡಿಯೋಗಳನ್ನು ಮಾಡೋದಾಗಲ್ರಿ, ಮಕ್ಕಳು ಭಾಳ ಸಣ್ಣವ್ರು ಅದಾರ. ಹಳೆಯ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಆದಷ್ಟು. ನೋಡೋಣ್ರಿ, ಯಾವಾಗ ಅದಾಗ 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 ಮಾಡ್ತೀವಿ. ಹ್ಞೂ ಹ್ಞೂ ಡೈಲಿ ವಿಡಿಯೋಸ್ ಹಾಕ್ತಾಯಿರಿ ಸಿಸ್ಟರ್. ಓಕೆ ಓಕೆ ರೀ, ಓಕೆ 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 ಓಕೆ. ಆದಷ್ಟು ಪ್ರಯತ್ನ ಮಾಡ್ತೀವಿ ರೀ, ಮಕ್ಕಳು ಭಾಳ ಸಣ್ಣವ್ರು ಅದಾರ. ಆದಷ್ಟು ವಿಡಿಯೋ ಹಾಕುವ ಪ್ರಯತ್ನ ಮಾಡುತ್ತೇವೆ. ಹಳೆಯ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ನೀವು. ಹ್ಞೂ ಹ್ಞೂ ನೀವು ಕೂಡ ಹಳೆಯ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹೈಡಲ್ಲಿ ಯಾರಿದ್ದೀರ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ. High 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 high. ಹ್ಞೂ ಹ್ಞೂ ಹ್ಞೂ. ಅಯ್ಯೋ ದೇವ. ಹ್ಞೂ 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 ಹ್ಞೂ. ಐಡಲ್ಲಿ ಇರೋರು ಕಮೆಂಟ್ ಮಾಡಿ. ಹ್ಞೂ ಹ್ಞೂ ಹ್ಞೂ. High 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 high. ಹ್ಞೂ ಹ್ಞೂ ಹ್ಞೂ. Video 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 ನೋಡಿ ಸಪೋರ್ಟ್ ಮಾಡಿ. ಎಲೆಗಳ ಮರೆಯಲ್ಲಿ ಕುಳಿತು ಬರಸಿರಿಗಳ ಹೂಗಳ ಹಾಸು ತಂಗಾಳಿಯನ್ನೇ ಆಲಿಸು ದೂರ ನೀ ಇಲ್ಲದೆ, ದೂರದ ಪ್ರೀತಿಗೆ ತಂಗಾಳಿಯೊಮ್ಮೆ ಮುಖವ ತೋರಿಸು. ದೂರಲ್ಲದೆ ದೂರಾದರೂ ಕಾಯುವೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಯಾರಿದ್ದೀರಿ ಹೈಡಾಗ ಕಮೆಂಟ್ ಮಾಡಿರಿ. ಹ್ಞೂ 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 ಬನ್ನಿ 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 ಜನರಿಗೆ, ಬನ್ನಿ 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 ಬನ್ನಿ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ ಎಲ್ಲರೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ಹ್ಞೂ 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 Sanjeevini Tambe Vijayapura ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹ್ಞೂ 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 Hi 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 hi. ನಮಸ್ಕಾರಗಳು ಎಲ್ಲರಿಗೂ ಕೂಡ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಹ್ಞೂ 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 ನಮಸ್ಕಾರ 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 ರೀ. ನಮ್ಮ ಊರು ವಿಜಯಪುರ, ನಿಮ್ಮ ಊರು ಯಾವ ಊರು? ಹ್ಞೂ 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 ಯಾವ ಊರು ನಿಮ್ಮ ಊರು? ಯಾವ ಊರು? ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹ್ಞೂ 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 ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ ಎಲ್ಲರೂ ಎಲ್ಲರೂ. ಹ್ಞೂ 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 ಸಾಥ್ ಹ್ಞೂ.
Video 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 video. Hi, hello, ನಮಸ್ಕಾರ. ಹೈಡಲ್ಲಿರೋರು ಕಮೆಂಟ್ ಮಾಡಿರಿ. ಯಾಕೆ ಕಮೆಂಟಿಗೆ ಬರೋದು? ಯಾರ್ಯಾರು ಇದ್ದೀರಿ ಹೈಡ್ ಒಳಗೆ? ಹೋದ್ರೆ ಅದ್ರಿಯ ಪೂಜಾ ಸಿಸ್ಟರ್, ಅವಿನಾಶಣ್ಣ. ಟಿವಿ. ಹ್ಞೂ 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 ಹ್ಞೂ. ಕುಂತರು ನಿಂತರು ನಿನದೊಂದೇ ಜ್ಞಾನ, ನಿಲ್ಲದ ಮಂಪರು ಅದು ನಿನ್ನದೇನ. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ರಮಿಸೋ ಹಾಗೆ ನೀ ಕಾಡುವುದು. ಹ್ಞೂ ಹ್ಞೂ. ಹ್ಞೂ.
ಹಾಯ್, ಹಲೋ, ನಮಸ್ಕಾರ. ಹೈಡಲ್ಲಿರೋರು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ.
ಬಣ್ಣ ನೀ ಮ್ಯಾಗ ಯಾರು ನಡೀತದ? ಯಾರು ಸುಮ್ಮ ಕೊಬ್ಬರಿ ತೊಂಬ ನಾಯಿ ಬಾಯಿ ನಾವು ಈ ಬಣ್ಣ ಅಂತ ಕಲ ಕೊಬ್ಬರಿ ತೊಂಬಾರು. ಇಲ್ಲ ಅದು ಅಲ್ಲಿ ಅದಕ್ಕೆ ಖಾರ ಸಾಕು. ಅಪ್ಪ ಮುರಿದ ಕಲ ಏನಿಲ್ಲ.
ಹಾಯ್, ಹಲೋ, ನಮಸ್ಕಾರ. ಹೈಡಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ.
ನೀರುಗಾತು ಆಗ್ಯಾನ ಮತ್ತೊಂದು ಅದು ಕಾಟಿಗೆ ತೆಗಿತೇನು?
ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಧನ್ಯವಾದಗಳು.